7/12/2024ರಂದು ಸುಬ್ರಹ್ಮಣ್ಯ ಚಂಪಾಷಷ್ಠಿ ಇರುವುದು. ಆದ್ದರಿಂದ ಇಂದು ನಾವು ಸುಬ್ರಹ್ಮಣ್ಯನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ತಾರಕಾಸುರನು ಶಿವನ ಮಗನನ್ನು ಬಿಟ್ಟರೆ ಬೇರೆ ಯಾರೂ ಅವನನ್ನು ಕೊಲ್ಲಬಾರದೆಂದು ವರವನ್ನು ಪಡೆದನು. ಶಿವಪಾರ್ವತಿಯ ವಿವಾಹದ ನಂತರ Karthikeya ನ ಜನನವಾಗುತ್ತದೆ. ಅವನು ಒಂದು ಬೆಂಕಿಯ ಗೋಳವಾಗಿರುವ ರೀತಿ ಜನನವಾಗುತ್ತದೆ. ಕಾರಣ ಪಾರ್ವತಿಯು ತನ್ನ ಗರ್ಭದಿಂದ ಶಿಶು ಹುಟ್ಟಬಾರದು ಎಂದು ರತಿ ಕಾಮನನ್ನು ಶಿವನು ದಹನ ಮಾಡಿದಾಗ ಶಾಪವನ್ನು ನೀಡಿರುತ್ತಾಳೆ. ಅಗ್ನಿದೇವನು ಆ ಬೆಂಕಿಯ ಗೋಳವನ್ನು ತೆಗೆದುಕೊಂಡು ಓಡಿ ಹೋಗುತ್ತಾನೆ. ಕಾರಣ ತಾರಕಾಸುರ. ಅದರ ಬೆಂಕಿ ಅಗ್ನಿದೇವನಿಗೂ ಸಹಿಸದಾಗುತ್ತದೆ. ಅದನ್ನು ಅವನು ತೆಗೆದುಕೊಂಡು ಹೋಗಿ ಗಂಗಾಮಾತೆಗೆ ನೀಡುತ್ತಾನೆ. ಅವನ ಹೆಸರು ಗಾಂಗೇಯ. ಗಂಗಾಮಾತೆಗೆ ನೀಡಿದಾಗ ಅವಳಿಗೂ ಕೂಡ ಅದರ ತಾಪ ಸಹಿಸಲು ಆಗುವುದಿಲ್ಲ. ಆ ಸಮಯದಲ್ಲಿ ಆ ಅಗ್ನಿರೂಪದ ಗೋಳವು ಒಡೆದು 6 ಭಾಗಗಳಾಗುತ್ತದೆ. ಅವು 6 ಜನ ಕೃತಿಕೆಯರ ಕೈಗೆ ಸಿಗುತ್ತವೆ. ಹೀಗೆ ಅಲ್ಲಿ ಬೆಳೆದ Karthikeya ನು Karthikeya ನಾಗುತ್ತಾನೆ. ದೇವಸೇನಾಧಿಪತಿಯಾಗುತ್ತಾನೆ. ತಾರಕಾಸುರನನ್ನು ಕೊಲ್ಲುತ್ತಾನೆ. ಅವನ ಹೆಸರು ಸುಬ್ರಹ್ಮಣ್ಯ, Karthikeya, ಷಣ್ಮುಖ, ಸ್ಕಂದ ಹೀಗೆ. ರಾಕ್ಷಸ ಸಿಂಹಮುಖನು ಕ್ಷಮೆಯಾಚಿಸಿದಾಗ ಅವನನ್ನು ಸಿಂಹವಾಗಿ ಪರಿವರ್ತಿಸಿ ದುರ್ಗೆಯ ವಾಹನವಾಗಿ ಸೇವೆ ಮಾಡಲು ಹೇಳುತ್ತಾನೆ. ಇನ್ನು ಶೂರಪದ್ಮನಾದ ರಾಕ್ಷಸನನ್ನು ತನ್ನ ವಾಹನವಾದ ನವಿಲಾಗಿ ಮತ್ತು ಧ್ವಜದ ಸಂಕೇತವಾಗಿ ಇರಲು ಹೇಳುತ್ತಾನೆ. ನಾವು ಆಚರಿಸುವ ಕಾರ್ತಿಕ ಮಾಸದ ಒಂದು ತಿಂಗಳು Karthikeya ನ ಹೆಸರಲ್ಲಿ ಆಚರಿಸಲಾಗುತ್ತದೆ. ತಾರಕಾಸುರನನ್ನು ಕೊಂದ ಆಯುಧವನ್ನು ಕುಕ್ಕೆ ಸುಬ್ರಹ್ಮಣ್ಯದ ನದಿಯಲ್ಲಿ ತೊಳೆಯುತ್ತಾನೆ. ಅದೇ ಕುಮಾರಧಾರ. ಇಂದ್ರನ ಮಗಳಾದ ದೇವಸೇನೆಯನ್ನು ಕಾರ್ತಿಕನಿಗೆ ಕೊಟ್ಟು ಇಂದ್ರನು ಮದುವೆ ಮಾಡುತ್ತಾನೆ. Karthikeya ಮತ್ತು ದೇವಸೇನೆಯ ಮದುವೆಯಾದ ದಿನವನ್ನೂ ಕೂಡ ಸುಬ್ರಹ್ಮಣ್ಯ ಚಂಪಾಷಷ್ಠಿ ಎನ್ನುವ ನಂಬಿಕೆ ಇದೆ. Karthikeya ನ ಹೆಂಡತಿಯ ಹೆಸರು ದೇವಸೇನ ಮತ್ತು ವಲ್ಲಿ.